ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ 30. ಮೈಸೂರಿನ ರಾಮಾನುಜ ರಸ್ತೆಯಲ್ಲಿ ನಡೆಯುತ್ತಿರುವ ಕಳಪೆ ಡಾಂಬರೀಕರಣ ಕುರಿತು ಸ್ಥಳೀಯ ಸಾರ್ವಜನಿಕರಿಂದ ಆಕ್ರೋಶವನ್ನು ವ್ಯಕ್ತಪಡಿಸಿ ಇಂದು ಕಾಮಗಾರಿ ಕೆಲಸವನ್ನು ನಿಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ರವಿಯಣ್ಣ, ಗಣೇಶ್, ಮಲ್ಲೇಶ್ ಮಲ್ಲ, ಮಹೇಶ್, ರಾಜಣ್ಣ, ಶಿವಕುಮಾರ್, ದಿನೇಶ್ ರವರು ಸೇರಿದಂತೆ ಇನ್ನೂ ಅನೇಕರು ಪಾಲ್ಗೊಂಡು ಕಾಮಗಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಬೇಕೆಂದು ಆಗ್ರಹಿಸಿದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸುವುದಾಗಿ ತಿಳಿಸಿದರು.
ಇಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿ ನಡೀತಾ ಇದೆ. ಸಾರ್ವಜನಿಕರ ಹಣದ ಲಕ್ಷಾಂತರ ರೂಪಾಯಿ ವೆಚ್ಚ ಆಗ್ತಾ ಇದೆ. ಯಾವ ಒಬ್ಬ ನಗರ ಪಾಲಿಕೆ ಅಧಿಕಾರಿನೂ ಇಲ್ಲಿಲ್ಲ. ಜೋರು ಮಳೆ ಇದೆ, ಇವ್ರು ಟಾರ್ ಹಾಕ್ತಾರೆ. ಮೊನ್ನೆ ಸೀಲಿಂಗ್ ಕೋಟ್ ಹಾಕಿದ್ರು, ಅದನ್ನ ಈಗ ಗುಡಿಸಿ ತುಂಬ್ಕೊಂಡು ಬೇಸ್ ಕೋಟ್ ಹಾಕಿದ್ರೆ ಅದನ್ನ ಗುಡಿಸಿ ತುಂಬ್ಕೊಂಡು ಅದ್ರ ಮೇಲೆ ಸೀಲಿಂಗ್ ಕೋಟ್ ಹಾಕ್ತಾರೆ. ಬೇಸ್ ಕೋಟ್ ತುಂಬ್ಕೊಂಡ್ಬಿಟ್ರು, ಅದ್ರ ಮೇಲೆ ಸೀಲಿಂಗ್ ಕೋಟ್ ಹಾಕ್ತಾರೆ. ಇದು ಇವ್ರ ಕಾಮಗಾರಿ ವಿಚಾರಗಳು. ಇದನ್ನ ನೋಡೋಕ್ಕೆ ಸಾರ್ವಜನಿಕರ ಹಣ ಲಕ್ಷಾಂತರ ರೂಪಾಯಿ ಹೋಯ್ತಾ ಇದೆ. ಒಬ್ಬ ನಗರ ಪಾಲಿಕೆ ಅಧಿಕಾರಿ ಇಲ್ಲಿ ನಿಂತಿಲ್ಲ. ಇನ್ನೊಂದು ವಿಚಿತ್ರ ಅಂದ್ರೆ, ಶಾಸಕರ ಮನೆಯಿಂದ ಶಾಸಕರ ಕಚೇರಿ ತನಕ ಫುಲ್ ರಸ್ತೆ ಟಾರ್ ಹಾಕ್ತಾರೆ. ಅಲ್ಲಿಂದ ಮುಂದಕ್ಕೆ ಅರ್ಧ ಕಾಲ್ ಭಾಗ ರಸ್ತೆ ಟಾರ್ ಹಾಕ್ತಾರೆ. ಇನ್ನು ಮುಕ್ಕಾಲ್ ಭಾಗ ರಸ್ತೆ ನಿಂಗೆ ಬಿಟ್ಬಿಡೋದ? ಇದು ಶಾಸಕರ ಮನೆಯಿಂದ ಕಚೇರಿ ತನಕ ಮಾತ್ರ ಟಾರ್ ಹಾಕೋ ವ್ಯವಸ್ಥೆ ಇದೆಯಾ? ಆ ಥರ ವ್ಯವಸ್ಥೆ ಏನಾರ ಸಾರ್ವಜನಿಕರ ಹಣದಲ್ಲಿ ಇದೆಯಾ? ಅಥವಾ ಶಾಸಕರು ಈ ಥರ ವ್ಯವಸ್ಥೆ ಏನಾರ ಮಾಡ್ಕೊಂಡವ್ರ ಅಂತ ಕೇಳಬೇಕು.
ಇಲ್ಲಿ ಸ್ಥಳೀಯ ಶಾಸಕರೇನಾದ್ರು ಬಂದು ಭೇಟಿ ನೀಡಿ ಏನಾದ್ರು?
ಸ್ಥಳೀಯ ಶಾಸಕರಲ್ಲಿ ರೀ ಒಬ್ಬ JE ಇಲ್ಲ, ಒಬ್ಬ AE ಇಲ್ಲ, ಒಬ್ಬ ನಗರ ಪಾಲಿಕೆ ಅಧಿಕಾರಿ ಈ ಜಾಗದಲ್ಲಿಲ್ಲ. ಲಕ್ಷಾಂತರ ರೂಪಾಯಿ ದುಡ್ಡು, ಸಾರ್ವಜನಿಕರ ದುಡ್ಡು ತಗೊಂಬಂದು ರಸ್ತೆನಲ್ಲಿ ಮಳೆಗೆ ಸುರಿದು ಬಿಡೋಯ್ತಾವ್ರ. ಇದನ್ನ ಯಾರು ಕೇಳೋರು? ಯಾರು ಕೇಳಕ್ ಹೋದ್ರೆ ಸಾರ್ವಜನಿಕ ಇನ್ಯಾರೋ ನನಗೇನೋ ತೊಂದರೆ ಅಂತಂದ್ರೆ ಯಾರೇನ್ ಮಾಡೋಕಾಯ್ತದೆ? ಇದು ಸಾರ್ವಜನಿಕರ ದುಡ್ಡನ್ನ ತಗೊಂಬಂದು ತಗೊಂಬಂದು ಹಿಂಗೆ ಬೀದಿಗೆ ಸುರಿದ್ರೆ ಯಾರು ಕೇಳೋರು ಯಾರು? ಇದು ಇಲ್ಲಿ ನಡೀತಾರ ಕಾಮಗಾರಿ. ಅದು ಸಾಲದು ಅಂತ ಅವ್ರು ಯಾರೋ ಅವ್ರ ಪಕ್ಷದ ಉದ್ಯಮಿ ಅವನ್ ಛತ್ರದ ತನಕ ಅವ್ರ ಕಚೇರಿ ತನಕ ಫುಲ್ ರಸ್ತೆ ಟಾರು. ಶಾಸಕರ ಮನೆಯಿಂದ ನೀವು ನೋಡಿ, ನೀವೇ ವಿಚಾರಿಸಿ ನೋಡಿ, ಶಾಸಕರ ಮನೆಯಿಂದ ಹಿಡಿದು ಶಾಸಕರ ಕಚೇರಿ ತನಕ ಫುಲ್ ರಸ್ತೆ ಟಾರ್ ಆಗಿದೆ. ಇದಲ್ದೇನೆ ಇಡೀ ವರ್ಷ ಶಾಸಕರ ಮನೆಯಿಂದ ಆ ಛತ್ರ ತನಕ ದಿವಸ ನೀರು ಹಾಕ್ತಾ ಇದ್ರು, ಧೂಳು ಏಳಬಾರ್ದು ಅಂತ. ಅಲ್ಲಿಂದ ಮುಂದಕ್ಕೆ ನೀರಿಲ್ಲ. ಅಲ್ಲಿಂದ ಮುಂದಕ್ಕಿರೋರು ವ್ಯಾಪಾರಸ್ಥರಲ್ಲ, ಅಲ್ಲಿಂದ ಮುಂದಕ್ಕೆ ವಾಸ ಮಾಡೋರು ಜನ ಅಲ್ಲ, ಏನಿಲ್ಲ. ಅವ್ರಿಗೆ ಧೂಳು ಬರ್ಬೋದು, ವರ್ಷಗಟ್ಟಲೆ ಅವ್ರು ಧೂಳು ಕುಡಿಬೋದು, ಎಲ್ಲಾನು ಮಾಡ್ಬೋದು. ಅಷ್ಟಾಗಲ ಮಾತ್ರ ಧೂಳು ಕುಡಿಯಂಗಿಲ್ಲ, ಅಷ್ಟಾಗಲ ಮಾತ್ರ ರಸ್ತೆಗಳು ಸಮಸ್ಯೆ ಆಗಂಗಿಲ್ಲ. ಇದು ಇವರು ಇಡೀ 2 ವರ್ಷದಲ್ಲಿ, ಇದು ಒಂದ್ ದಿವಸದ ಕಾಮಗಾರಿ ಅಲ್ಲ, ಇದು 2 ವರ್ಷದಿಂದ ಆಗೋದು, ದಸರಾ ಟೈಮಲ್ಲೇ ಆಗೋದು, ಮಾಡಿ ಎಷ್ಟೆಷ್ಟು ಸಾರ್ವಜನಿಕರು ತೊಂದರೆ ಕೊಡ್ಬೋದು ಕೊಟ್ಟು ಮಾಡಿರೋಂಥ ಕಾಮಗಾರಿ. ಇವತ್ತು ಪುನಃ ಇದ್ರ ತಾನೇ ಏನಾರು ಹೇಳಕ್ಕೆ ಕೆಲಸ ನಿಲ್ಸಿದೀವಿ.
ಈಗ ಏನ್ ಹೇಳ್ತಾರೆ ಅಧಿಕಾರಿಗಳು? ಏನ್ ಹೇಳ್ತಾರೆ ಇಲ್ಲಿ ಏನಾದ್ರು ಅಲ್ಲ, ನೀವು ನಗರ ಪಾಲಿಕೆ ಏನಾದ್ರು ಭೇಟಿ ಮಾಡಿ?
ಈಗ ನಗರ ಪಾಲಿಕೆ ಭೇಟಿ ಮಾಡಿಲ್ಲ, ಕೆಲಸನೇ ನಿಲ್ಸಿದೀವಿ. ಕೆಲಸ ನಿಲ್ಸಿದ್ರು ಅವ್ರಿಗೇನು ಗಣನೆಗೆ ಇಲ್ಲ. ಅವ್ರಿಗೆ ಬತ್ತಾರ ಇದರ ಸಾರ್ವಜನಿಕರು ಏನು ಕೇಳ್ತಾರ ಅನ್ನೋ ಗಣನೆಗೂ ಇಲ್ಲ, ಬರ್ಲೂ ಇಲ್ಲ, ಅವ್ರು ಬದನೂ ಇಲ್ಲ.
ಭಾನುವಾರ ಕಾಂಗ್ರೆಸ್.
ಕೆಲಸ ನಿಂತಿದೆ. ಕೆಲಸ ಯಾವ ಕಾರಣಕ್ಕೂ ಟಾರ್ ಹಾಕಕ್ಕಂತೂ ಬಿಡಲ್ಲ, ಟಾರ್ ಹಾಕಂತ ನಿಲ್ಲಿಸ್ತೀವಿ. ಇದು ನಮ್ಮ ಆಗ್ರಹ.
ಇಲ್ಲಿ ಕಾಮಗಾರಿ ಏನು ಅಂದ್ರೆ ಕಳಪೆ ಕಾಮಗಾರಿ ನಡೀತೈತೆ. ನಾವು ಇಷ್ಟು ವರ್ಷದಿಂದ ಎಲ್ಲಾನು ಹೇಳ್ತಿದ್ದೆವು. ಹೋದ್ ಸಲ ನಾವು ದಸರಾ ಟೈಮಲ್ಲಿ ಶುರು ಆಗಿದ್ದು ಕಾಮಗಾರಿ, ಈ ಸಲ ಇನ್ನೂ ಮುಗಿಲಿಲ್ಲ. ಮಳೆ ಬರ್ತಿದ್ರು ಅವರು ಟಾರ್ ಹಾಕೊಂಡು ಜನಗಳ ದುಡ್ಡೆಲ್ಲ ಇದು ಮಾಡಿ ಪೋಲ್ ಮಾಡ್ತಿದ್ದಾರೆ ಅವರು. ದಯವಿಟ್ಟು ಈ ಕಾಮಗಾರಿನ ನಿಲ್ಲಿಸಿ, ಅಧಿಕಾರಿಗಳು ಬಂದು ಆಕ್ಷನ್ ತಗೋಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಈ ಮಾಜಿ ನಗರ ಪಾಲಿಕೆ ಸದಸ್ಯರು ಏನಾದ್ರು ಬಂದು ಭೇಟಿ ನೋಡಿ ಅಂತ?
ಇಲ್ಲ ಸರ್, ಯಾರೂ ಬಂದಿಲ್ಲ. ನಗರ ಪಾಲಿಕೆ ಸದಸ್ಯರು ಇಲ್ಲ, ಕಾರ್ಪೊರೇಷನ್ ಅಧಿಕಾರಿಗಳು ಇಲ್ಲ, MLAನೂ ಇಲ್ಲ, ಯಾರೂ ಬಂದಿಲ್ಲ. ಈಗ ಇವರು ಅಣ್ಣ ಅವ್ರು ಹೇಳ್ದಂಗೆ ರಾಜೇಂದ್ರ ಕಲ್ಯಾಣ ಮಂಟಪ JSS ಇಂದ ಹಿಡಿದು ರಾಜೇಂದ್ರ ಕಲ್ಯಾಣ ಮಂಟಪ ಮತ್ತೆ ಅಲ್ಲೇ ಶಾಸಕರ ಕಚೇರಿ ಇದ್ದು ಅಲ್ಲಿವರೆಗೆ ಮಾತ್ರ ಫುಲ್ ರೋಡ್ ಮಾಡಿದ್ದಾರೆ. ಇಲ್ಲಿಂದ ಅರ್ಧ ರೋಡು ಏನಕ್ಕೆ ಅಂತ ನಾವು ನಗರ ಪಾಲಿಕೆಯವರು ಕೇಳಿದ್ರೆ, ಇದನ್ನ ಅರ್ಧ ರೋಡ್ನ ನಾವು ವಾಟರ್ ಲೈನ್ಗೆ ಅಗಿಬೇಕು ಅಂತಿದೀವಿ, ಅದಕ್ಕೋಸ್ಕರ ನಾವು ಅರ್ಧ ರೋಡ್ ಮಾಡ್ತಾ ಇರೋದು ಅಂತ ಕೇಳ್ತಾರೆ. ಈಗ ತಾನೇ ಜನ ಪಾಪ ಎಷ್ಟೋ ಧೂಳು ಅದೆಲ್ಲ ಇದ್ ಮಾಡ್ಕೊಂಡು ಪಾಪ ಅವರು ಎಷ್ಟೋ ಕೆಲಸಗಳೆಲ್ಲ ಇದ್ ಮಾಡಿದ್ರು, ಹಾಳಾಗಿದೆ, ಬಾಡಿಗೆ ಕಟ್ಟಕ್ ಆಯ್ತಾ ಇಲ್ಲ ಅವ್ರ ಕೈಯಲ್ಲಿ. ತಿರ್ಗಾ ಇವರು ರೋಡ್ನ ಅಗಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ.
ತೊಂದರೆ.
ಅದಕ್ಕೋಸ್ಕರ ನಾವು ಕೆಲಸ ನಿಲ್ಸಿದೀವಿ ಇವತ್ತು.
ಅದು ಕೆಲಸ ಪೂರ್ಣ ಮಾಡಲಿಲ್ಲ ಅಂದರೆ ಮುಂದಿನ ಹೋರಾಟ ಏನು ಸರ್?
ಮುಂದೆ ನೋಡೋಣ, ಎಲ್ಲರ ಏರಿಯಾ ಮುಖಂಡರಿಗೆಲ್ಲ ಕರೆಸಿ ಎಲ್ಲ ಮಾತಾಡಿ ಎಲ್ಲ ಏನು ಮಾಡಬೇಕು ಅಂತ ಹೇಳ್ತಾರೆ. ಅದನ್ನ ಕೆಲಸ ನಿಲ್ಲಿಸ್ಬಿಟ್ಟು ಮುಂದೆ ಏನೋ ಪ್ರಯತ್ನ ಮಾಡವ.
ಸರ್, ಇದೇನು ಡಾಂಬರೀಕರಣ ನಡೀತಾ ಇದೆ, ಒಂದು 15 ದಿವಸದಿಂದ ನಡೀತಾ ಇದೆ ಡಾಂಬರೀಕರಣ. ಮಳೆಯಲ್ಲಿ ಡಾಂಬರೀಕರಣ ಮಾಡ್ತಾ ಇರೋರು. ಬಿಸಿಲಿರೋ ಟೈಮಲ್ಲಿ ಹಾಕಿದ್ರೆ ಟಾರು ನೀಟಾಗಿ ಕಚ್ಕತ್ತೆ, ಇದೆಲ್ಲ ಆಗುತ್ತೆ. ಏನು ಮಾಡ್ತಾರೆ ಸರ್, ಮಳೆಲೇ ಟಾರ್ ಕೆಲಸ ಎಲ್ಲ ಮಾಡಿದ್ರು. ಎಲ್ಲ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ವಿ ಒಂದ್ಸಲ. ನಮ್ಮಲ್ಲಿ ಸ್ಥಳೀಯರು ಯಾರಿದ್ದೀವಿ ಎಲ್ಲ ಒಂದ್ಸಲ ಬೇಡ ಥರ ಹಾಕ್ಬೇಡಿ, ಬಿಸಿಲು ಟೈಮಲ್ಲಿ ಹಾಕಿ ಕೆಲಸ ಮಾಡಿ ಅಂತ ಮಾಡಿದ್ವಿ. ಆದರೂ ಕೆಲಸ ಮಾಡಿದ್ರು. ಮೊನ್ನೆ ಎಲ್ಲ ರೋಡಲ್ಲಿ ಗಾಡಿ ಎಲ್ಲ ಓಡಿ ಓಡಿ ಫುಲ್ ಜರಳಿ ಕಲ್ಲೆಲ್ಲ ಬಂತು. ಅದೇ ಜರಳಿ ಕಲ್ಲೆಲ್ಲ ನಮ್ಮ ರವಿಯಣ್ಣ ಅವ್ರು ಹೇಳ್ದಂಗೆ ಎಲ್ಲಾನು ತಗೊಂಡು ಲಾರಿಗೆ ತುಂಬ್ಕೊಂಡು ಮತ್ತೆ ಅದ್ರ ಮೇಲೆ ಪ್ಯಾಚಪ್ ಮಾಡ್ತಾವ್ರೆ ಇವ್ರು. ಪ್ಯಾಚಪ್ ಅಂತವ್ರೆ, ಮತ್ತೆ ವಾಟರ್ ಲೈನ್ ಕೆಲಸ ಇದೆ ಮುಂದೆ ಅಂತಾರೆ. ಇವರು ವಾಟರ್ ಲೈನ್ ಕೆಲಸ ಮಾಡಿದ್ರು ಟಾಪರ್ ಡಾಂಬರೀಕರಣ ಏನಕ್ಕೆ ಮಾಡ್ತಾರೆ? ಇದು ಯಾರಪ್ಪನ ಮನೆ ದುಡ್ಡು ಹಾಕ್ಸ್ತವ್ರೆ? ಸ್ಥಳೀಯರು ಕಟ್ಟಿರೋಂಥ ಟ್ಯಾಕ್ಸ್ ತೆರಿಗೆ ದುಡ್ಡನ್ನೆಲ್ಲ ತಗೊಂಡು ಇವರು ಈ ಥರ ಪೋಲ್ ಮಾಡ್ತಾ ಇದ್ರೆ ಇದನ್ನ ಯಾರು ಕೇಳೋರು ಇದನ್ನ? ಇಲ್ಲಿ ಎಷ್ಟೋ ಸಾರ್ವಜನಿಕರು, ಅಂಗಡಿಗಳು, ಬೀದಿ ವ್ಯಾಪಾರಿಗಳು ಮತ್ತೆ ಎಲ್ಲರೂ ಕೂಡ ಬೀದಿ ರೋಡ್ ಬಿಡೋತ್ತಾಗೈತೆ. ಯಾಕಂದ್ರೆ ವ್ಯಾಪಾರ ಇಲ್ಲ. 15-10 ಸಾವಿರ ಬಾಡಿಗೆ ಕಟ್ಕೊಂಡು ಅವ್ರ ಮನೆ ಜೀವನ ಮಾಡ್ಕೊಂಡು ಹೆಂಗ ಎಲ್ಲ ಹಾಳು ಮಾಡಿದ್ದಾರೆ ಸರ್. 2 ವರ್ಷ ಆಯ್ತು ಕೆಲಸ ಶುರು ಮಾಡಿ. ಯಾವುದೇ ಥರ ಎಲ್ಲ ಸಾರ್ವಜನಿಕ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಎಷ್ಟೋ ಜನ ಈ ರೋಡು 2 ವರ್ಷದಿಂದ ಹಳ್ಳ ತೆಗೆದಾಗೆಲ್ಲ ಬಿದ್ದು ಕಾಲು ಕೈ ಮುರ್ಕೊಂಡು ತುಂಬಾ ವ್ಯಥೆ ಪಟ್ಟಿದ್ದಾರೆ, ಆಯ್ತಾ? ಈಗ ನಾವೇನಾಗಿದೆ ಅಂತಂದ್ರೆ JSS ಹಾಸ್ಪಿಟ್ಲಿಂದ ಇಲ್ಲಿ 7ನೇ ಕ್ರಾಸ್ವರೆಗೂ ಡಾಂಬರೀಕರಣ ಹಾಕ ಬಂದಿದ್ದಾರೆ, ಎರಡು ಸೈಡ್ ಹಾಕ ಬಂದಿದ್ದಾರೆ. ಈಗ ಕೇಳಿದ್ರೆ ಏನಂತಾರೆ ಅಂತಂದ್ರೆ, ನಾವು ಮಾಜಿ ನಗರ ಕಲ್ಪ ಸದಸ್ಯರೆಲ್ಲ, ಮಾಜಿ ಸದಸ್ಯರೆಲ್ಲ ಬಿ ಮಂಜುನಾಥ್ ಅವರು ಫೋನ್ ಮಾಡಿದ್ದಾರೆ ಕರೆ. ಅವ್ರಂತಾರೆ ಟೆಂಡರ್ ಇಲ್ಲೋ ಬೇರೆ ಬೇರೆ ತಗೊಂಡಿದ್ದಾರೆ ಅಕ್ಕಪಕ್ಕ ರೋಡ್ ಅವರು, ಅದರಿಂದ ಇಲ್ಲಿ ಟೆಂಡರ್ ಆದ್ಮೇಲೆ ರೋಡ್ ಕೆಲಸ ಮಾಡ್ತೀವಿ ಅಂತಂತವ್ರೆ. ಹಂಗಾದ್ರೆ ಎರಡು ರೋಡ್ ಇದ್ಮೇಲಿಂದ ಹಂಗಾರೆ ಒಂದ್ ರೋಡ್ ಡಾಂಬರೀಕರಣ ಹಂಗಾರೆ ಮಾಡ್ಕೊಂಡ್ ಬರ್ಬೋಯ್ತು. ಇವ್ರು ಎರಡು ರೋಡ್ ಕಂಟಿನ್ಯೂ ಮಾಡ್ಕೊಂಡು ಇಲ್ಲ ಸ್ಟಾಪ್ ಮಾಡೋರೆ. ಹಂಗಾರೆ ಮೂರ್ ಜನಕ್ಕೆ ಇದನ್ನ ಟೆಂಡರ್ ಕೊಟ್ಟವ್ರೆ ಹಂಗಾರೆ ಈ ರೋಡ್ನ. ನಾವು ಕೇಳೋದೊಂದು ಪ್ರಶ್ನೆ ಒಂದು. ಇನ್ನು ಇಲ್ಲಿ ಕೆಲಸ ಮಾಡಿಸ್ತಾರೆ ಇಂಜಿನಿಯರಿಂಗ್ ಕೇಳಿದ್ರೆ ಏನಂತವ್ರೆ, ಇಲ್ಲಿ ರೋಡ್ ರೆಡಿ ಮಾಡಕ್ ಕೊಟ್ರೆ, ಇಲ್ಲ ಸರ್ ಇದು ಬರೀ ಪ್ಯಾಚಪ್ ಮಾಡಿಸ್ತಾ ಇರೋದು, ವಾಟರ್ ಲೈನ್ ನಡೀತೆ ಅಂತ ಎರಡೆರಡು ತರ ಆನ್ಸರ್ ಬರ್ತಾ ಐತೆ. ಆಮೇಲೆ ಇವ್ರ ಹತ್ರ ಯಾವುದೇ ತರ ಕಾಪಿ ಇಲ್ಲ. ಯಾವುದಕ್ಕೆ ಈ ಕೆಲಸ ಮಾಡಿದ್ರೆ ಕಾಪಿ ಇಲ್ಲ. ಎಷ್ಟು mm ಮಾಡ್ತಾರೆ ಕೆಲಸನ, ಎಷ್ಟು ಕೆಲಸ ನಡೀತಾ ಅಂತ ಕಳಪೆ ಕೆಲಸ ಮಾಡ್ತಾರೆ. ಇದು ಎಲ್ಲರಿಗೂ ಸಿಕ್ಕಾಪಟ್ಟೆ ತೊಂದರೆ ಆಗ್ತೈತೆ. ಆಮೇಲೆ ಯಾವುದೇ ಥರ ಪ್ರೂಫ್ ಇಲ್ಲ, ಮುಂದೆ ಯಾವುದೇ ಥರ ಬೋರ್ಡ್ಗಳಾಗ್ತಾ ಇಲ್ಲ ಇಲ್ಲಿ ಯಾವುದಕ್ಕೆ ಕೆಲಸ ಏನು ನಡೀತಾ ಅಂತ. ಇದಕ್ಕೆ ಯಾರೇ ಶಾಸಕರಾಗಲಿ ಇಲ್ಲಾಂದ್ರೆ ಮಾಜಿ ಸದಸ್ಯರಾಗಲಿ, ಹಂಗಾರೆ ಗೆದ್ದಾಗ ಮಾತ್ರ ಇವ್ರು ಅವಧಿ ಇದ್ದಾಗ ಮಾತ್ರ ಕೆಲಸ ಮಾಡಿಸ್ಬೇಕಂತಿದೆ ಹಂಗಾರೆ ಸಾರ್ವಜನಿಕರಿಗೆ. ಹಂಗಾರೆ ಇವ್ರು ಎಲೆಕ್ಷನ್ ಟೈಮಲ್ಲಿ ಬಂದು ರಾಜಕೀಯ ಮಾಡಿ ಅಂತ ಹೇಳೋರು ಯಾರಾದ್ರೂ ಇಲ್ಲಿ ಸರ್? ಸಾರ್ವಜನಿಕರಿಗೆ ಅವ್ರ ಕೆಲಸ ಇವ್ರು ಇರಲಿ ಇಲ್ಲದೆ ಇರಲಿ ಸರ್, ಸಾರ್ವಜನಿಕ ಸ್ಥಳೀಯರು ಇವರು ಸ್ಪಂದಿಸಬೇಕು, ಕೆಲಸ ಮಾಡಬೇಕು. ಇವ್ರು ಯಾವುದೇ ಥರ ಕೆಲಸ ಮಾಡಿಸ್ತಿಲ್ಲ ಸರ್. ಇದು ತುಂಬ ತೊಂದರೆ ಆಯ್ತದೆ. ಇಂಥ ಅಧಿಕಾರಿಗಳ ಸವಾಸ ನಮ್ಗೆ ಬೇಡ ನಮಗೆ. ಇನ್ನು ಮುಂದೆ ಜನ ಇದನ್ನ ನೋಡಿ ಎಚ್ಚೆತ್ಕೋಬೇಕು ಅಂತ, ಒಳ್ಳೆ ಬರೋಂಥ ಮುಂದೆ ಬರೋಂಥ ಚುನಾವಣೆಗಳು ಇಂಥವ್ರಿಗೆಲ್ಲ ದೂರ ಇಡಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.